ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಸೊ ಆತ್ಮೀಯರೇ, ಎಲ್ಲರೂ ನೋಡ್ಬೋದು, ನಾವಿವಾಗ ಸಕ್ಕರೆ ನಾಡು ಅಕ್ಕರೆ ಬೀಡು ಮಂಡ್ಯಕ್ಕೆ ಬಂದಿದ್ದೀವಿ. ಸೊ ಮಂಡ್ಯದಲ್ಲಿ ನಾವು ಇದೀವಿ ಇವಾಗ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಾಗಿರುವಂತಹ ಮಂಡ್ಯದಲ್ಲಿದ್ದೇವೆ. ಮಟ್ಟದಲ್ಲಿ ವಿಜೃಂಭಣೆ, ಸಡಗರ ಸಂಭ್ರಮಗಳಿಂದ ಕೂಡಿದೆ. ಬನ್ನಿ ನೋಡೋಣ, ಸುಮಾರು 10 ಲಕ್ಷ ಜನಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಿದ್ದಾರೆ. ಬನ್ನಿ ನೋಡೋಣ ಹೇಗಿದೆ.
ಎಲ್ಲ ಜೀವರಾಶಿ. ಬಹಳ ಪ್ರಖ್ಯಾತರಾದಂತಹ ಪ್ರೊಫೆಸರ್ ಎಂ ಕೃಷ್ಣೇಗೌಡರು ಮತ್ತು ಡಾಕ್ಟರ್ ಎಚ್ ಎಸ್ ಮುದ್ದೇಗೌಡರು ಕೂತಿದ್ದಾರೆ. ಇವರ ಮಧ್ಯೆ ನಮಗೆ ಕೊಟ್ಟಿರುವಂತಹ ಒಂದು ವಿಷಯ ಸರೋವರ ಅಂತ ಹೇಳಿ ಅದಕ್ಕೆ ಹೆಸರನ್ನ ಇಟ್ಟು.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಲ್ಲಿರುವಂತಹ ಮಂಡ್ಯಕ್ಕೆ ಬಂದಿದ್ವಿ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆ, ಸಡಗರ ಸಂಭ್ರಮಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಸುಮಾರು ಲಕ್ಷಾಂತರ ಜನ ಇಲ್ಲಿ ಬಂದಿದ್ದಾರೆ. ಈ ಒಂದು 3 ದಿನಗಳ ಕಾಲ ನಡೆಯುವಂತ ಈ ಒಂದು ಸಮ್ಮೇಳನಕ್ಕೆ ಲಕ್ಷಾಂತರ ಜನಗಳು ಈ ಒಂದು ಸಮ್ಮೇಳನಕ್ಕೆ ಸಾಕ್ಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸುಮಾರು 400 ಸ್ಟಾಲ್ಗಳು, 400 ಸ್ಟಾಲ್ಗಳು ಬೇರೆ ಬೇರೆ ಕಡೆಯಿಂದ ಎಲ್ಲ ನೋಡ್ಬೋದು. ನೋಡ್ಬೋದು ಕ್ರೌಡ್ ಹೆಂಗಿದೆ ಅಂತ ನೀವು.
ಅಲ್ಲಿ ಅವರನ್ನ ನೋಡ್ಕೊಂಡ ರೀತಿ, ಅವರನ್ನ ಸಹಕರಿಸಿದಂತ
ದೊಡ್ಡ ಮಟ್ಟದ ಸಂಭ್ರಮ ನಡೀತಾ ಇದೆ ಮಂಡ್ಯದಲ್ಲಿ. ನೀವು ಭೇಟಿ ನೀಡಿಲ್ಲ ಅಂದ್ರೆ ಬಂದು ಭೇಟಿ ನೀಡಿ ಅಂತ ಹೇಳ್ತಾ, ಜೈ ಕನ್ನಡ ಮಾತೆ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.
ತುಂಬಾ ಜನ ಸರ್. ಎಲ್ಲ 25 ವರ್ಷದಿಂದ ತುಂಬಾ ಊರುಗಳಿಗೆ ಹೋಗಿ ತುಂಬಾ ನೋಡ್ಕೊಂಡು ಬಂದ್ವಿ. ಇಲ್ಲಿ ಸೇರಿದಷ್ಟು ಜನ ಎಲ್ಲೂ ಸೇರಿಲ್ಲ ಸರ್.
ಎಷ್ಟು ವರ್ಷದಿಂದ ಭಾಗವಹಿಸ್ತಾ ಇದ್ದೀರಾ ನೀವು ಇಲ್ಲಿ?
25 ವರ್ಷದಿಂದ.
25 ವರ್ಷದಿಂದ.
25 ವರ್ಷ.
25 ವರ್ಷದಿಂದ ಎಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೂ ಹೋಗ್ತಾ ಇದ್ದೀವಿ. ಈ ನಮ್ಮ ವ್ಯಾಪಾರ ನೋಡ್ಬಿಟ್ಟೆ ಅಂಬರೀಶ್ ಅವ್ರು ನನಗೆ ಮನೆ ಕಟ್ಟಿಸ್ಕೊಟ್ಟವ್ರೆ. ಗೌರ್ಮೆಂಟ್ ಅಂಬರೀಶ್ ಅವರು ಮಂಡ್ಯದ ಗಂಡು, ಡ್ರೈವರ್ ಸ್ಟಾರ್ ಅಂಬರೀಶ್ ಅಣ್ಣಗೆ ಜೈ, ಕರ್ನಾಟಕ ಮಾತೆಗೆ ಜೈ.
ಒಮ್ಮೆ ಆಗಲ್ಲ ಇದು. ಇದ್ದೀವಿ ಅಕ್ಕರೆ ನಾಡು ಸಕ್ಕರೆ ಬೀಡು ಮಂಡ್ಯದಲ್ಲಿ 3 ದಿನಗಳ ಕಾಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಏನು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆಯಾಗಿ ಮತ್ತು ಅರ್ಥಪೂರ್ಣವಾಗಿ ನಡೀತದೆ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನಗಳು, ಒಂದು ಪ್ರೇಕ್ಷಕರಾಗಿರ್ಬೋದು. ಸೊ ಕನ್ನಡದ ಕೆಚ್ಚೆದೆ ಕನ್ನಡಿಗರು, ಕಟ್ಟಾಳು ಕನ್ನಡಿಗರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರು ಅಂತಾನೆ ಹೇಳ್ಬೋದು. 3 ದಿನಗಳ ಕಾಲ ಯಶಸ್ವಿಯಾಗಿ ನಡೀತಾ ಇದೆ. ಸೊ ನೋಡ್ಬೋದು ದೊಡ್ಡ ಮಟ್ಟದಲ್ಲಿ ಎಷ್ಟು ಜನ ಸೇರಿದ್ದಾರೆ. ಸುಮಾರು 400ಕ್ಕೂ ಹೆಚ್ಚು ಸ್ಟಾಲ್ಸ್. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಎಷ್ಟು ಜನ ಬಂದಿದ್ದಾರೆ ಅಂದ್ಬಿಟ್ಟು.
ಸ್ಟೇಜ್ ಎಂಟ್ರೆನ್ಸ್ ಬನ್ನಿ.
ಜಗದೀಶ್ ಅಂತ, ಕಾನ್ಕೆ ಮೀಡಿಯಾ ಆ್ಯಂಡ್ ಪಬ್ಲಿಷರ್ ಇದ್ರ ಮಾಲೀಕರು. ಸೊ ಇದು ನನ್ನ ಎರಡನೇ ಸಮ್ಮೇಳನ ನಾನು ಭಾಗವಹಿಸ್ತಾ ಇರೋದು. ಹೋದ ಸಲ ಹಾವೇರಿಲಿತ್ತು, ಈ ಸಲ ಮಂಡ್ಯದಲ್ಲಿದ್ದೀನಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ನಮಗೆ ಪುಸ್ತಕಗಳೆಲ್ಲ ತುಂಬ ಚೆನ್ನಾಗಿ ಮೂವ್ ಆಗ್ತಿದೆ. ಸೊ ಎಲ್ಲ ಪುಸ್ತಕಗಳು ನಮ್ಮದು ಎಲ್ಲ ಕತೆ ಕಾದಂಬರಿಗಳು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಮತ್ತು self help book, financial related books, ಈ ಥರದ್ದೆಲ್ಲ ಬುಕ್ಸ್ಗಳಿದೆ. ಸೊ 10% ಡಿಸ್ಕೌಂಟ್ ಇದೆ ಕೆಲವು ಪುಸ್ತಕಗಳ ಮೇಲೆ. ಇದು ಎಕ್ಸಾಮ್ ಬುಕ್ಸ್ಗಳ ಮೇಲೆಲ್ಲ 20ರಿಂದ 25% ಇದೆ. ಇನ್ನು ಕೆಲವೊಂದು ನಮ್ಮ ಪಬ್ಲಿಕೇಶನ್ದಲ್ಲಿ 20% ಡಿಸ್ಕೌಂಟ್ ಇದೆ. ಸೊ ಈ ಥರದ್ದೆಲ್ಲ ಇದೆ ಸರ್. ಎಲ್ಲರೂ ಬನ್ನಿ, ಭಾಗವಹಿಸಿ. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ಎ ಬ್ಲಾಕಲ್ಲಿ ಸಿಕ್ಕಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. 2 ದಿವಸ ಸೇಲ್ಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ ಸರ್.
ಕ್ರೌಡ್ ಹೇಗಿದೆ ಸರ್? ಕ್ರೌಡ್?
ಸರ್, ಕ್ರೌಡ್ ತುಂಬ ಚೆನ್ನಾಗಿದೆ ಸರ್. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಎಲ್ಲರೂ ಪುಸ್ತಕಗಳನ್ನ ಕೊಳ್ತಾ ಇದ್ದಾರೆ. ಅದು ನೋಡೋದಕ್ಕೆ ಖುಷಿ. ಪ್ರತಿ ಸಲ ನೀವೇ ನೋಡ್ತೀರಿ, ಬಿಲ್ ಹಾಕ್ಬೇಕಾದ್ರೆ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ ಸರ್ ಇಂಟರ್ವ್ಯೂ. Thank you sir.